ಇಬ್ರು ಈಗ ಸೀನಿಯರ್ ಆಕ್ಟರ್ಸು, ಅಂದರೆ ತುಂಬ ಸಿನಿಮಾಗಳಲ್ಲಿ ಮಾಡಿದ್ದೀರಾ.
ಸರ್, ಇವನ್ ಮಾತ್ರ 100 ಪಿಕ್ಚರ್ ಮಾಡಿರೋನ್ ಸರ್, ಇವನ್ ಮಾತ್ರ ಸೀನಿಯರ್ ಆಕ್ಟ್ರು.
ಅವ್ರು 100 ಪಿಕ್ಚರು, ಬಟ್ ನೀವು ತುಂಬ ದೊಡ್ಡ ಸ್ಟಾರ್ಗಳ ಜೊತೆ ಆ್ಯಕ್ಟ್ ಮಾಡಿದ್ದೀರಾ.
ನಾನು ಸೀನಿಯರು, ಬಟ್ ಬಂದಿದ್ದು late.
ಸೊ ಹಂಗೋಲ್ಸ್ಕೊಂಡ್ರೆ ಇಬ್ರು ಸೇಮ್.
Thank you, thank you, thank you
ಆದರೆ ಈಗ ಅಂದರೆ ಒಂದು ಇಂಡಸ್ಟ್ರಿಯ ಬೆಳವಣಿಗೆಯಿಂದ ಒಂದಷ್ಟು ಜನ ಫ್ಯಾನ್ಸ್ಗಳಾಗಿರ್ಬೋದು, ಒಂದಷ್ಟು ಜನ ಜನರಾಗಿರ್ಬೋದು, ನಾವು ಸಿನಿಮಾಗಳು ನೋಡಲ್ಲ, ಸೊ ಅದು ಮುಗಿಯೋ ತನಕ ನಾವು ಸಿನಿಮಾಗಳು ನೋಡಲ್ಲ, ಈ ಥರ ಎಲ್ಲ ಒಂದು ಕಮೆಂಟ್ಸ್ ಮಾಡೋದು, ಈ ಥರ ಎಲ್ಲ ಬೇರೆಯವ್ರನ್ನ ರೂಟ್ ತಪ್ಪಿಸುವಂತಹ, ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತಿದ್ದಾರೆ. ಸೊ ಅದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಏನು ಹೇಳ್ತೀರಾ ನೀವು?
ಅಯ್ಯೋ, ಆ ಥರದ್ದೇನೂ ಇಲ್ಲ ಸರ್. ಇವಾಗ ಸಡನ್ನಾಗಿ ನಾವೆಲ್ಲ ಇಷ್ಟು ಅಟೆನ್ಷನ್ ಆಗಿ ಒಂದು ವಿಷಯದಲ್ಲಿ ಇದ್ದೀವಿ. ಹಿಂದೆಗಡೆ ಯಾರಾದರೂ ಜೋರಾಗಿ ಕಿರ್ಚಿದ ತಕ್ಷಣ ಫಸ್ಟ್ ಅವನು ಯಾರಪ್ಪ ಹಂಗಿರಿಸ್ತಾನೆ ಅಂತ ಅವನು ಕೆಟ್ಟವನಾಗೆ ನೋಡ್ತೀವಿ ಫಸ್ಟು. ಆದರೆ ಅದ್ರ ಹಿಂದೆ ವಿಷಯ ಏನು ಅಂತ ಯಾರಿಗೂ ಗೊತ್ತಿರಲ್ಲ, ಅದು ತಿಳ್ಕೊಂಡ್ಮೇಲೆ ಗೊತ್ತಾಗತ್ತೆ. ಇವಾಗಲೂ ಕೆಲವೊಂದು ವಿಷಯಗಳು ಏನು ನಡೀತಾ ಇದೆ, ಫಸ್ಟು ನಾವು ತುಂಬ ತಪ್ಪು ಅಂತ ತಿಳ್ಕೊಂಡಿರೋ ವಿಷಯ ಇವಾಗ ಕೆಲವೊಂದು ವಿಷಯ ತುಂಬ ಸರಿ ಅನ್ನಿಸ್ತಿದೆ. ಆ ಸರಿ ಅನ್ನಿಸೋ ವಿಷಯ 100% ಅದೆಲ್ಲ ಗೆದ್ಕೊಂಡು ಆಚೆ ಬರ್ತಾರೆ. ಆಚೆ ಬಂದಿದ ತಕ್ಷಣ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು, ಕನಸು ತುಂಬ ಇದೆ. ಇವ್ರು ಆ್ಯಕ್ಟ್ ಮಾಡಿದ್ದಾರೆ ಆಲ್ರೆಡಿ. ನನ್ನ ತುಂಬ ಕೆಲವೊಂದು ವಿಷಯ ಅದು ಒಬ್ಬ ತಪ್ಪು ಮಾಡದೇ ಇದ್ದರೆ ಯಾರೂ ಕಪಾಳಕ್ಕೆ ಹೊಡೆಯಲ್ಲ ಸರ್. ಸ್ವಲ್ಪ ಜೋರಾಗಿ ಹೊಡೆದಿದ್ದಾರೆ, ಏನೋ ಒಂದು ಅನಾಹುತ ಆಗಿದೆ ಅಷ್ಟೇ, ಇನ್ನೇನಿಲ್ಲ. ಅದು ಅವ್ರು ಮಾಡಿದಾರೋ ಇಲ್ವೋ ದೇವರಣೆ ಇಲ್ಲ, ಅದು ನ್ಯಾಯಾಂಗ ಇದರಲ್ಲಿದೆ, ಚೆನ್ನಾಗಾಗತ್ತೆ. ನನ್ಗೆ ತುಂಬ ಖುಷಿ. ಅವರು ಅಂದರೆ ನನಗೆ ಸಖತ್ತು ಇಷ್ಟ, ಪ್ರಾಣ ಸರ್ ನನಗೆ. ನಾನು ಓಪನ್ ಆಗಿ ಹೇಳ್ತೀನಿ ಸರ್, ಏನಕ್ಕೆ Darshan ಸರ್ ಅಂದರೆ ನನಗೆ ಸಖತ್ ಪ್ರಾಣ ಸರ್. ಅವ್ರ ಜೊತೆ ನಾನು ಆ್ಯಕ್ಟ್ ಮಾಡಬೇಕು ಸರ್. ಅವರು ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಸರ್. ಅವ್ರು ಬಂದಿದ ತಕ್ಷಣ ನಾನು ಸುಮ್ಮ ಆ ಸ್ಕ್ರೀನಲ್ಲಿ ಅವರೊಬ್ಬರನ್ನ ಬಿಟ್ಟು ಇನ್ಯಾರನ್ನೂ ನೋಡಬೇಕು ಅನ್ಸಲ್ಲ ಸರ್. ಇದೇ ಸರ್ ನನ್ನ. Thank you,
Gautam sir, ನೀವೇನು ಹೇಳಿ sir?
sir. ಇವ್ರು ಹೇಳ್ದಂಗೆ ಅವರು ಸ್ಕ್ರೀನ್ ಮೇಲೆ ಬಂದರೆ ಅವ್ರನ್ನ ಬಿಟ್ಟು ಬೇರೆ ಇನ್ಯಾರನ್ನೂ ನೋಡೋದಕ್ಕೆ ಕಣ್ಣು ಹೋಗಲ್ಲ ಅಂತ. ಯಾಕಂದರೆ that is the charisma and that is the strength and that is the power. ಅವರು ಸುಮ್ಮನೆ ಅದನ್ನು ಯಾವುದನ್ನೂ ಗಿಟ್ಟಿಸ್ಕೊಂಬಿಟ್ಟಿಲ್ಲ. ಸುಮ್ಮನೆ ಯಾರೋ ಹೂನಾರ ಹಾಕಿ ಅವ್ರನ್ನ ಚಪ್ಪಾಳೆ ಹೊಡೆದು ಆ ಥರದ್ದೆಲ್ಲ ದೊಡ್ಡದಾಗಿ ಏನೂ ಮಾಡಿಲ್ಲ. ಅದ್ರ ಹಿಂದೆ ಅವ್ರದ್ದು ತುಂಬ ದೊಡ್ಡ ಶ್ರಮ ಇದೆ, ತುಂಬ ದೊಡ್ಡ ವಲಯ ಅವ್ರ ಹಿಂದೆ ಇದೆ. ಮತ್ತು ಇಂಡಸ್ಟ್ರಿಗೆ ಅವ್ರ ಮೇಲೆ ಡಿಪೆಂಡೆನ್ಸಿ ಇದೆ. ಮತ್ತು ಅವರು ಕೂಡ ಅದರ ಜವಾಬ್ದಾರಿಗಳನ್ನು ಅರ್ಥ ಮಾಡಿಕೊಂಡು ವರ್ಷಕ್ಕೆ 2 ಪಿಕ್ಚರ್ ಮಾಡುವಂಥ ಒಂದು ನಿರ್ಧಾರವನ್ನು ಮಾಡಿಕೊಂಡು ಬೇರೆ ಇನ್ಯಾವುದೇ ಲ್ಯಾಂಗ್ವೇಜಲ್ಲಿ ನಾನು ಕಾಣಿಸ್ಕೊಳ್ಳಲ್ಲ, ನಾನು ಕನ್ನಡದಲ್ಲಿ ಮಾತ್ರ ಆ್ಯಕ್ಟ್ ಮಾಡ್ತೀನಿ ಅಂತ ಹೇಳಿ ಸತತವಾಗಿ ಗಟ್ಟಿಯಾಗಿ ನಿಂತಿರುವಂಥ ಗಂಡು. ಸೊ ಅವ್ರು ಮತ್ತೆ ಈಗ ಇವರೇ ಹೇಳಿದಾಗೆ ಅದೇನು ಗೊಂದಲಗಳಿದೆ ಅದೆಲ್ಲನೂ ಹಾಗೆ ಹಾಗೆ ಕಳೆದು ಹೋಗುತ್ತೆ. ಅವ್ರು ಮತ್ತೆ ತಿರ್ಗಾ ವಾಪಸ್ ಬರ್ತಾರೆ, ಮತ್ತೆ ತಿರ್ಗಾ ದೊಡ್ಡ ಸ್ಟಾರಾಗಿ ಬರ್ತಾರೆ ಅನ್ನೋ ನನ್ನ ನಂಬಿಕೆ ಇದೆ. ಇದು ಎಲ್ಲ ಕನ್ನಡಿಗರ ನಂಬಿಕೆ ಕೂಡ. ಸೊ ಇದು ನಿಜ ಆಗುತ್ತೆ ಅಂತ ನಾನು ಅನ್ಕೋತೀನಿ. Thank you very much. Thank you.
Thank you sir.
thank you sir.